ಸ್ನೇಹಿತರೆ ನಮಃ. ಪ್ರೀತಿಯ ಗುರುಗಳೇ ಹಾಗೂ ನನ್ನ ಎಲ್ಲಾ ಸ್ನೇಹಿತರೆ, ನಿಮಗೆಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಸುಂದರ ನಾಳೆಗಳಿಗೆ ನಿತ್ಯಾನಂದಿ ಹಾಡುವ ನಾಡಗುರುಗಳಿಗೆ ನಮನ. ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ ಎನ್ನುವುದು ನಮ್ಮ ಪರಂಪರೆ. ವಿದ್ಯಾರ್ಥಿಯ ಜೀವನದಲ್ಲಿ ಒಬ್ಬ ಗುರು ಎಂತಹ ಪಾತ್ರವನ್ನು ವಹಿಸಬಲ್ಲನು ಎಂದರೆ ಊಹಿಸಲೂ ಸಾಧ್ಯವಿಲ್ಲ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಎನ್ನುವ ನಮ್ಮ ಸಂಸ್ಕೃತಿ ತಂದೆ ತಾಯಿಗೆ ದೇವರ ಸ್ಥಾನ ನೀಡುವ ಜೊತೆಗೆ ಗುರುಗಳಿಗೂ ಆ ಸ್ಥಾನ ನೀಡಿ ಗೌರವಿಸುತ್ತದೆ. ಅದಕ್ಕೆ ಇರಬೇಕು ನಮ್ಮ ಸಮಾಜವು ಹೆತ್ತು ಹೊತ್ತ ಅಪ್ಪ ಅಮ್ಮನ ನಂತರದ ಸ್ಥಾನವನ್ನು ಗುರುಗೆ ನೀಡಿ ಗೌರವಿಸುತ್ತದೆ. "Curiosity leads to new through inventions" ಎಂದಿದ್ದ ಎಡಿಸನ್. ಮಕ್ಕಳ ಮನದಲ್ಲಿ ಕುತೂಹಲ, ಆಸಕ್ತಿ ಹುಟ್ಟಿಸಿ ಭವಿಷ್ಯಕ್ಕೆ ದಿಕ್ಕು ತೋರುವವರೇ ಶಿಕ್ಷಕರು. ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆ. ಜೀವನದ ಹಾದಿಯಲ್ಲಿ ಕೈ ಹಿಡಿದು ನಡೆಸುವ ಗುರುವನ್ನು ಪೂಜಿಸಿ ಕೃತಾರ್ಥರಾಗುವ ದಿನ. ಶಿಕ್ಷಕ ರಾಷ್ಟ್ರ ರಕ್ಷಕ. ಕಂದಮ್ಮಗಳಿಗೆ ತಾಯಿ ಮಾತು ಕಲಿಸಿಕೊಟ್ಟರೆ ಗುರು ತನ್ನ ಶಿಷ್ಯನಿಗೆ ಬದುಕಿನ ಬೇತೆ ಪಾಠ ಕಲಿಸುತ್ತಾನೆ. ದೇಶವನ್ನು ಕಾಯುವ ಉತ್ತಮ ನಾಗರಿಕರನ್ನಾಗಿಸುತ್ತಾನೆ. ಮಗುವೊಂದು ಶಿಲೆಯಾದರೆ ಗುರು ಒಬ್ಬ ಶಿಲ್ಪಿ. ಆ ಶಿಲೆಯನ್ನು ಚೆನ್ನಾಗಿ ಕಡೆದು ಅದಕ್ಕೊಂದು ಸುಂದರ ರೂಪ ಕೊಡುವ ಮಹಾಮಾನವ ಗುರು. ಇಂದಿನ ಬಾಲಕರನ್ನು ನಾಳಿನ ನಾಗರಿಕರನ್ನಾಗಿಸುವ ಮಹಿಮ, ಬದುಕಿನ ದಾರಿ ಕಲಿಸಿಕೊಡುವ ಅಕ್ಷರ ಬ್ರಹ್ಮ. ಅವರಿಗೆ ಸರಿಸಾಟಿ ಯಾರು? ಎಲ್ಲಿ ಹೋದರೂ ಆ ಮಹಿಮರು ಮೂರು ಮೂರರೇ ಹಿಂದಿನ ದಶಕಗಳ ಮಾತು. ಗುರು ಶಿಕ್ಷಕರು ಸಾಕ್ಷಾತ್ ದೇವಮಾನವರಂತಿದ್ದರು. ಅವರಿಗೆ ಸರ್ವರೂ ಗೌರವ ನೀಡುತ್ತಿದ್ದರು. ಕೈಯಲ್ಲಿ ಪುಸ್ತಕ ಹಿಡಿದುಕೊಂಡು ಗುರುವು ಶಾಲೆಯತ್ತ ಹೊರಟರೆಂದರೆ ಅವರಿಗೆ ಎಲ್ಲರೂ ಭಯಭಕ್ತಿಯಿಂದ ಬಾಗಿ ನಮಸ್ಕರಿಸುತ್ತಿದ್ದರು. ಗುರುಗಳು ಅಷ್ಟೇ ನಯ ವಿನಯದಿಂದ ಊರಿನ ಜನರನ್ನು ತಡೆದು ಮಾತನಾಡಿಸುತ್ತಿದ್ದರು. ಕಷ್ಟ ಸುಖ ಕೇಳುತ್ತಿದ್ದರು, ಸಲಹೆ ನೀಡುತ್ತಿದ್ದರು. ಅವರ ಮಕ್ಕಳ ಕಲಿಕೆಯ ಬಗ್ಗೆ ತಿಳಿಸುತ್ತಿದ್ದರು. ಅವರು ತಮ್ಮ ಕಾಯಕ ಕಲಿಕೆಯಲ್ಲಿ ಎಷ್ಟೊಂದು ತಲ್ಲೀನರಾಗಿದ್ದರೆಂದರೆ ತಮ್ಮ ವಾಕ್ ಚಾತುರ್ಯ ನಡವಳಿಕೆಗಳಿಂದ ಮಕ್ಕಳನ್ನು ಮಂತ್ರಮುಗ್ಧರನ್ನಾಗಿಸುತ್ತಿದ್ದರು. ಮಕ್ಕಳು ಅಷ್ಟೇ ಆಸಕ್ತಿಯಿಂದ ಪಾಠ ಕೇಳುತ್ತಿದ್ದರು. ಗುರು ಶಿಷ್ಯನ ಸಂಬಂಧ ದೇವಭಕ್ತನಂತಿತ್ತು. ತಮಗೆ ಅಕ್ಷರ ಜ್ಞಾನ ನೀಡಿದ ಗುರು ಮಕ್ಕಳಿಗೆ ನಿಜಾರ್ಥದಲ್ಲಿ ಆಚಾರ್ಯ ದೇವೋಭವವಾಗಿದ್ದರು. ಮುಂದೆ ಗುರಿ, ಹಿಂದೆ ಇಂತಹ ಒಬ್ಬ ಗುರು ಇದ್ದರೆ ಒಬ್ಬ ವಿದ್ಯಾರ್ಥಿ ಏನನ್ನಾದರೂ ಸಾಧಿಸಬಹುದು. ಡಾಕ್ಟರ್ ರಾಧಾಕೃಷ್ಣನ್ ಅವರು ಹೇಳಿದಂತೆ ಒಬ್ಬ ಉತ್ತಮ ಶಿಕ್ಷಕ ಸಿಕ್ಕರೆ ದೇಶಕ್ಕೆ ಒಬ್ಬ ಉತ್ತಮ ರೂವಾರಿ ಸಿಕ್ಕಂತೆ. ಅಂತಹ ಶಿಕ್ಷಣದ ಬಗ್ಗೆ ಆಸಕ್ತಿ ಹುಟ್ಟಿಸಿ ಬದುಕಿಗೆ ಗುರಿ ಹಾಕಿಕೊಡುವ ಕೆಲಸವನ್ನು ಮಾಡುತ್ತಿರುವುದು ಶಿಕ್ಷಕ ವೃಂದ. ಪ್ರತಿ ವರ್ಷ ಸೆಪ್ಟೆಂಬರ್ 5ರಂದು ಡಾಕ್ಟರ್ ರಾಧಾಕೃಷ್ಣನ್ ಅವರನ್ನು ನೆನಪಿಸಿಕೊಂಡು ಶಿಕ್ಷಕರ ದಿನಾಚರಣೆ ಎಂಬ ಶಾಸ್ತ್ರ ಮಾಡುವ ಬದಲು ನಿಸ್ವಾರ್ಥ ಸೇವೆಯ ಮೂಲಕ ಸ್ವಸ್ಥ ಸಮಾಜ ನಿರ್ಮಾಣ ಮಾಡಲು ಪ್ರಯತ್ನಿಸುತ್ತಿರುವ ಶಿಕ್ಷಕರ ಯೋಗಕ್ಷೇಮವನ್ನು ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮದಾಗಿದೆ. ನಮಗೆಲ್ಲ ಕೈ ಹಿಡಿದು ಅಕ್ಷರ ತಿದ್ದಿಸಿದ ಕೈಗಳಿಗೆ ಇಂದಾದರೂ ಕೈ ಮುಗಿದು ನಮಸ್ಕರಿಸಿ ಗೌರವಿಸೋಣ. ಅವಕಾಶಕ್ಕಾಗಿ ಧನ್ಯವಾದಗಳು.